ಇವತ್ತು ನಮ್ಮ ಆರಕ್ಷಕ ಇಲಾಖೆಯ ಸಿಬ್ಬಂದಿಯ ಜೊತೆಗೆ ನಗರಸಭೆಯವರು ನಾವು ಇವತ್ತು ಏನು ಬಸ್ ಸ್ಟ್ಯಾಂಡಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ. ಹೇಗೆ ನಮ್ಮ ಪ್ರತಿದಿನ ಬೀದಿ ಬದಿ ವ್ಯಾಪಾರಿಗಳು ಟ್ರಾಫಿಕ್ಗೆ ಟ್ರಾಫಿಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರು ನಾವು ಜೊತೆಗೆ ಇವತ್ತು ಅವ್ರಿಗೆಲ್ಲರಿಗೂ ಅಂತಿಮ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಅವ್ರು ಯಾವುದೇ ಕಾರಣಕ್ಕೂ ಸಹಿತ ನಮ್ಮ ನಗರಸಭೆ ಜೊತೆಗೆ ಮತ್ತು ನಮ್ಮ ಆರಕ್ಷಕ ಠಾಣೆ ಇಲಾಖೆ ಸಿಬ್ಬಂದಿ ಜೊತೆಗೆ ಯಾವುದು ತೊಂದರೆ ಮಾಡಬಾರ್ದು ಸಾರ್ವಜನಿಕರಿಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀವಿ. ಮುಂದೆ ಕಾನೂನು ರೀತಿಯ ಕಾನೂನನ್ನು ಉಲ್ಲಂಘಿಸಿದರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ನಾವು ಕೇಸ್ ಮಾಡ್ತೀವಿ.
ಸರ್, ಇಲ್ಲಿ ಒಂದು
ಸರ್, ನಂದಿನಿ ಬೇಕ್ರಿ ಮುಂದೆ ಆ ನಂದಿನಿ ಬೇಕ್ರಿ ಮುಂದೆ ಫುಟ್ಪಾತ್ ಅವರ್ಸ್ ಗಂಟೆ ಮುಂದೆ ಹಾಕೊಂಡಿದ್ದಾರೆ.
ಹ್ಞೂ
ಅವ್ರಿಗೇನು ಏನು ಹೇಳಿದ್ರು ಸರ್?
ಖಂಡಿತ ಇಮ್ಮಿಡಿಯೇಟಾಗಿ ಅವನ್ನ ಅವ್ರಿಗೂ ವಾರ್ನಿಂಗ್ ಮಾಡ್ತಿದ್ದೀನಿ.
ನೋಟಿಸ್ ಕೊಡ್ತೀರಾ ಸರ್, ವಾರ್ನ್ ಮಾಡ್ತೀರಾ ಸರ್?
ಅಲ್ಲಲ್ಲ, ವಾರ್ನ್ ಮಾಡಿ ನಮ್ಮ ಜೆ ಸಿ ಬಿನೇ ತಂದು ರಿಮೂವ್ ಮಾಡಿಸ್ತೀವಿ ಖಂಡಿತ. ಅವ್ರಿಗೆ ಹೇಳೋಗ್ತೀವಿ ಈಗ, ಅವ್ರು ತಗೊಳ್ಳಿಲ್ಲ ಅಂತಂದರೆ ಇಮಿಡಿಯೇಟ್ ನಾವೇ ರಿಮೂವ್ ಮಾಡಿಸ್ತೀವಿ.
ಸರ್ ಸರ್ ಈಗ ಪೊಲೀಸ್ ಇಲಾಖೆಯವರು ಇಲ್ಲೊಂದು ಭದ್ರತಾ ಒಂದು ಪಟ್ಟಿ ಹಾಕಕ್ಕೆ ಹೇಳಿದ್ರು.
ಒಂದು ಪಟ್ಟಿ ವೈಟ್ ಪಟ್ಟಿ ಹಾಕಿಸ್ಬಿಡ್ತೀನಿ ನಾನೇ, ಹಾಕ್ಸ್ಕೊಡ್ತೀನಿ, ನಗರಸಭೆಯಿಂದ ಹಾಕ್ಸ್ಕೊಡ್ತೀವಿ. ಆ ಪಟ್ಟಿ ದಾಟಿ ಯಾರನ್ನೂ ಸಹಿತ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಬರಬಾರ್ದು.
ನೈಟ್ ಟೈಮ್ ಮಾಡೋರಿಗೆ ಸರ್, ನೈಟ್ ಟೈಮ್ ಎಲ್ಲ ಮಾಡ್ತಾರೆ ಈಗ, ಅವ್ರಿಗೂ ಸ್ವಲ್ಪ ಹೇಳ್ಬೇಕಿತ್ತು. ನೈಟ್ ಟೈಮ್ ಎಲ್ಲ
ನೈಟ್ ನೈಟ್ ಟೈಮರ್ಗೂ ಅಷ್ಟೇ, ಡೇ ಟೈಮರ್ಗೂ ಅಷ್ಟೇ, ಎರಡು ಇಬ್ಬರೂ ಸಹಿತ ಸೇಮ್ ರೂಲ್ಸ್ ಫಾಲೋಅಪ್ ಮಾಡಬೇಕು.
ಆಮೇಲೆ ಅದೇನು ಎಲ್ಲ ಗಂಜಿ ಪಂಜಿ ಎಲ್ಲ ತಗೊಂಡು ಇಲ್ಲಿ ಮಧ್ಯೆ ಡಿವೈಡ್ ಇದೆಯಲ್ಲ, ಅಲ್ಲಿ ಒಯ್ಯೋದು, ರೋಡ್ ಒಯ್ಯೋದು ಎಲ್ಲ ಮಾಡ್ತಾರೆ.
ಇಲ್ಲ ಆ ಥರದವ್ರನ್ನೆಲ್ಲ ನಾವು ಲಾಸ್ಟು ವೀಕ್ ಬಂದಾಗ ಎಲ್ಲರಿಗೂ ಹೇಳಿದ್ವಿ, ಈಗ ಕಡಿಮೆ ಆಗಿದೆ ಅಂತ ಯಾರು ಮಾಡ್ತಾ ಇಲ್ಲ. ಸೀದಾ ನಮ್ಮ ಗಾಡಿ ಬರ್ತದೆ ಸಾಯಂಕಾಲ ಕಮರ್ಷಿಯಲ್ ತೊಗೊಂಡೋಗೋಕ್ಕೆ, ಹಸಿ ಕಸ ಇರುತ್ತಲ್ಲ ಆವಾಗಲೇ ಅವ್ರದ್ದು ಕೊಟ್ಟರೆ ನಾವು ತಗೊಂಡೋಗ್ತೀವಿ.
ಜೊತೆಗೆ ಈ ಬೀಡಾಡಿ ದನಗಳು ಮತ್ತೆ ಹೆಚ್ಚಾಗಿದಾವೆ ಸರ್. ಅದಕ್ಕೆ
ಬಿಡೋದಕ್ಕೆ ಈಗ ಮತ್ತೆ ಅವ್ರನ್ನ ಹಿಡಿದು ಹಿಡಿದು ಗೋಶಾಲೆಗೆ ಗೋಶಾಲೆಗೆ ಸಾಗಿಸ್ತೀವಿ, ಸ್ಟಾರ್ಟ್ ಮಾಡ್ತೀವಿ ಈಗ ಸ್ಟಾರ್ಟ್ ಮಾಡ್ತೀವಿ ಮತ್ತೆ.
ಅದಕ್ಕೆ ಸೂಕ್ತ ಪರಿಹಾರ ಸಿಕ್ಕಿಲ್ವಲ್ಲ ಸರ್? ಸಿಕ್ಕಾಪಟ್ಟೆ ಮಾಡ್ತಾ ಇದ್ದಾವೆ. ಅದಕ್ಕೆ ಏನೋ ಸ್ವಲ್ಪ ಇದು ಮಾಡಿ ಸರ್, ಯಾಕಂದ್ರೆ ಆಕ್ಸಿಡೆಂಟ್ಗಳು ತಿರ್ಗಾ ಸ್ಟಾರ್ಟ್ ಆಗ್ತಿದಾವೆ.
ಆಯಿತು,
ಈ ಗಾಳಿ ಜಾ ಗಾಳಿ ಜಾಸ್ತಿ ಇರೋದ್ರೆ ಕಣ್ಣಿಗೆ ಧೂಳು ಬರುತ್ತೆ, ಹಸುಗಳು ಇರ್ತವೆ, ಬೀಳೋಂಥದ್ದೆಲ್ಲ ಆಗ್ತಿದೆ.
ಇಮಿಡಿಯೇಟ್ ಮಾಡಿಸ್ತೀನಿ, ಒಂದು ವಾರದೊಳಗಡೆ ಇಳಿಸ್ಬಿಡ್ತೀವಿ ಬಿಡೋದನಗಳು. Thank.